ಬಸವಣ್ಣನವರ ಅದ್ಭುತವಾದ ವಚನ. ಹಲವು ಮಣಿಯ ಕಟ್ಟಿ ಕುಣಿ ಕುಣಿದಾಡಿ ಹಲವು ಪರಿಯಲಿ ವಿಭೂತಿಯ ಹೂಸಿ ಗಣಾಡಂಬರದ ನಡುವೆ ನಲಿ ನಲಿದಾಡಿ ಉಂಡು ತಾಂಬೂಲಗೊಂಡು ಹೋಹುವುದಲ್ಲ. ತನು ಮನ ಧನವ ಸಮರ್ಪಿಸಿದವರ Kodala sangam ದೇವರೊಂತೊಲಿವನಯ್ಯ. ವಚನದ ಅರ್ಥ: ಹಲವು ಪ್ರಕಾರದ ಜಪಮಾಲೆಗಳನ್ನು ಕಟ್ಟಿಕೊಂಡು ಕುಣಿದಾಡುವುದು, ಹಲವು ಪ್ರಕಾರದಂತೆ ವಿಭೂತಿಯನ್ನು ಹಚ್ಚಿಕೊಳ್ಳುವುದು, ಶರಣರ ನಡುವೆ ನಗುತ್ತಾ ಆಡಿ ಉಂಡು ತಾಂಬೂಲ ಸವಿದು ಹೋಗುವುದು ಭಕ್ತಿಯಲ್ಲ. ತನೂಧನವನ್ನು ಶರಣಗರ್ಪಿಸದೆ Kodala sangam ದೇವನ ಕರುಣೆಯಾಗುವುದಿಲ್ಲ. ಬಸವಣ್ಣನವರ ಇನ್ನೊಂದು ವಚನವನ್ನು ತಿಳಿಯುವುದಕ್ಕಿಂತ ಮುಂಚೆ ಬಸವಣ್ಣನವರಿಗಾಗಿ ಒಂದು ಲೈಕ್ ಮಾಡಿ. ಇಂತಹ ವಚನಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಚನ: ತನುವ ಕೊಟ್ಟು ಗುರುವ ನೊಲಿಸಬೇಕು, ಮನವ ಕೊಟ್ಟು ಲಿಂಗವ ನೊಲಿಸಬೇಕು. ಈ ತ್ರಿವಿಧವ ಹೊರಗು ಮಾಡಿ ಹರೆಯ ಹೋಯಿಸಿ ಕುರುಹ ಪೂಜಿಸುವರ ಮೆಚ್ಚ Kodala sangam ದೇವ. ವಚನದ ಅರ್ಥ: ಸೇವೆ ಶುಶ್ರೂಷೆ ಮಾಡಿ ಗುರುವಿಗೆ ಒಲಿಸಿಕೊಳ್ಳಬೇಕು. ಅಂತಃಕರಣ ಪೂರ್ವಕವಾಗಿ ಮನವನ್ನು ಲಿಂಗಕ್ಕರ್ಪಿಸಿ ಲಿಂಗ ದರ್ಶನ ಮಾಡಿಕೊಳ್ಳಬೇಕು. ಜಂಗಮಾಚಾರಕ್ಕೆ ದುಡ್ಡು ವ್ಯಯ ಮಾಡಿ ಶರಣರ ಪ್ರೀತಿ ಸಂಪಾದಿಸಿ ಅವರ ಪ್ರೀತಿಗೆ ಪಾತ್ರರಾಗಬೇಕು. ಈ ಮೂರು ಸೇವಾ ಪೂಜೆ ಬಿಟ್ಟು ಬರೀ ಡಂಬಾಚಾರದ ಮೂರ್ತಿ ಪೂಜೆ ಮಾಡುವವರಿಗೆ Kodala sangam ದೇವ ಒಲಿಯುವುದಿಲ್ಲ. ಧನ್ಯವಾದಗಳು.